ಹೇ ಪ್ರಭು, ಹೇ ಹರೇ ರಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದಿ, ಏ ಕ್ಯಾ ಹುವಾ, ಏ ಕ್ಯಾ ಹುವಾ.
ನಮಸ್ಕಾರ ಪ್ರೇಮಿಗಳೇ, welcome back our YouTube channel PremaSquare. So ಎಲ್ಲರಿಗೂ ಶುಭೋದಯ. ಇವತ್ತು ಸ್ವಲ್ಪ ಲೇಟ್ ಆಯಿತು ಹೇಳೋಕ್ಕೆ, ಹಾಗಾಗಿ ಇವತ್ತಿನ ದಿನ ಸ್ಟಾರ್ಟ್ ಮಾಡೋಣ. ಒಳ್ಳೆಯ ದಿನ ಅಂದ್ಕೊಂಡೆ ನಾವು ಎಲ್ಲ ಕೆಲಸವನ್ನು ಮಾಡೋಣ.
ಸೊ ನೋಡಿ, ನಮ್ಮ ಮನೆಯಲ್ಲಿರೋದು ಕ್ಯೂಟ್ ಅಂದರೆ ಕ್ಯೂಟ್ ಬೆಕ್ಕು. ಎಷ್ಟು ಚೆನ್ನಾಗಿ ಹೊತ್ಕೊಂಡು ಮಲ್ಕೊಂಡಿದೆ ಅಂತ ನೋಡಿ. ಎಷ್ಟು ಕ್ಯೂಟಾಗಿ ಕುಂತಿದೆ, ನೋಡ್ತಾ ಇದೆ ಕ್ಯಾಮ್ರಾಕ್ಕೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಶಾರ್ಪ್ ಇದೆ ಕೂಡ. ನೋಡಿ ಎಷ್ಟು ಚೆನ್ನಾಗಿದೆ ಕ್ಯೂಟಿ. ಸೊ ನೋಡಿ, ಇದಕ್ಕೆ ತೆಲುಗುಂಬೆ ಬೇಕು ಮಲ್ಕೊಳತ್ನಾಗ. ನೋಡಿ ಯಾವ ಥರ ಸೇಮ್ ಮನುಷ್ಯರು ಯಾವ ಥರ ಮಲ್ಕೋತಾರೆ ಹಂಗೆ ಮಲ್ಕೋತದ ನೋಡಿ ಇದು. ನೋಡಿ, ತೆಲುಗುಂಬೆ ಇಟ್ಕೊಂಡು ತೆಲುಗುಂಬೆ ಮೇಲೆ ತಲೆ ಇಟ್ಕೊಂಡು ಮಲ್ಕೋತದ. ಇವಾಗ ತನ್ನ ಮೈ ನೆಕ್ಕೊಳಗತ್ತದ, ಯಾಕಂದ್ರೆ ಹೊರಗಡೆ ಹೋಗಿ ಬಂದದ. ತನ್ನ ಮೈ ಇಷ್ಟು ಕ್ಲೀನ್ ಇರುತ್ತೆ ಈ ಬೆಕ್ಕಂದ್ರೆ ಅಷ್ಟು ಕ್ಲೀನ್ ಇರುತ್ತೆ. ತುಂಬ ಅಂದರೆ ತುಂಬ ಸ್ವಚ್ಛವಾಗಿದೆ ನೋಡಿ, ಎಷ್ಟು ತಿಕ್ಕೋತಾ ಇದೆ ಅಂತ. ಭಾಳ ತಿಕ್ಕೊಂಡು ಫುಲ್ ವೈಟ್ ವೈಟ್ ಇದೆ ನೋಡಿ. ಸೊ ಇವತ್ತು ನಾನು ಬೆಳಗ್ಗೆ ಬೆಳಗ್ಗೆನೇ ಜಲ್ದಿ ಸ್ವಲ್ಪ ಲೇಟ್ ಆಯಿತು, ಆದರೂ ಕೂಡ ನಾನು ಬೇಗ ಬೇಗ ಕೆಲಸ ಮುಗಿಸ್ಕೋಬೇಕಂತ ಪೂಜೆ ಮಾಡ್ತಾಯಿದ್ದೀನಿ. ಸೊ ನೋಡಿ, ನಾನು ನನ್ನ ಫೇವ್ರೆಟ್ ಗಾಡ್ ಯಾವುದಂದರೆ ಶಿವ. ಸೊ ನಾನು ಶಿವನ ತುಂಬ ಅಂದರೆ ತುಂಬ ಪ್ರೀತಿಯಿಂದ ಭಕ್ತಿಯಿಂದ ಪೂಜೆಯನ್ನು ಮಾಡ್ತೀನಿ. ಸೊ ನೋಡಿ, ನಾನು ಇವಾಗ ಪೂಜೆಯನ್ನು ಮಾಡ್ತಾಯಿದ್ದೀನಿ ನೋಡಿ ಶಿವ. ಆಮೇಲೆ ಸ್ವಲ್ಪ ಭಾಂಡೆ ಇದ್ದು ಹಾಗೆ ಕಿಚನ್ ಕಟ್ಟೆನೂ ಸ್ವಲ್ಪ ಕ್ಲೀನ್ ಮಾಡಬೇಕಾಗಿತ್ತು. ಹಾಗಾಗಿ ನಾನು ಏನು ಮಾಡಿದೆ, ಸ್ವಲ್ಪ ಕಿಚನ್ ಕಟ್ಟೆನೂ ಕ್ಲೀನ್ ಮಾಡಿಕೊಂಡು ಗ್ಯಾಸ್ ಕ ಗ್ಯಾಸ್ ಕೂಡ ಒರೆಸ್ಕೊಂಡೆ. ಒರೆಸ್ಕೊಂಡು ಆಮೇಲೆ ನಾನು ಸ್ವಲ್ಪ ಭಾಂಡೆ ಕೂಡ ಇದ್ವು, ಭಾಂಡೆ ಕೂಡ ತಿಕ್ಕೊಳ್ತಾನೆ ನೋಡಿ. ಸೊ ಅಷ್ಟೆಲ್ಲ ಭಾಂಡೆ ತಿಕ್ಕಿ ತೊಳೆದು ಕ್ಲೀನಾಗಿ ನಾನು ಮತ್ತೆ ಏನು ಮಾಡಿದೆ ಅಂದರೆ ಎಲ್ಲ ಕಟ್ಟೆಯನ್ನು ತೊಳ್ಕೊಂಡೆ ನೋಡಿ. ಇವಾಗ ತೊಳ್ಕೊತಾ ಇದ್ದೀನಿ. ಸೊ ತೊಳ್ಕೊಂಡು ಮತ್ತೆ ಅಲ್ಲೇ ಭಾಂಡೆಯನ್ನು ನಾನು ಡಬ್ಬ ಹಾಕಿದೆ. ಸೊ ಆಮೇಲೆ ನಾನು ಸಿಂಕ್ನ ತಿಕ್ಕಿ ಕೂಡ ಅದನ್ನು ಕೂಡ ತೊಳ್ಕೊಂಡೆ ನೋಡಿ. ಆಮೇಲೆ ನಾನು ಕೈ ತೊಳ್ಕೊಂಡು ಏನು ಮಾಡಿದೆ, ಮತ್ತು ಸ್ವಲ್ಪ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಹಾಗಾಗಿ ಸ್ವಲ್ಪ ಮನೆ ಕ್ಲೀನ್ ಕೂಡ ಮಾಡಬೇಕಾಗಿತ್ತು. ಭಾಳ ದಿನ ಇತ್ತು ಮಾಡಬೇಕು ಮಾಡಬೇಕಂತ ಇದ್ದೆ, ಆಗ್ತಾನೆ ಇರಲಿಲ್ಲ. ಹಾಗಾಗಿ ಇವತ್ತು ನಾನು ಮನೆ ಕ್ಲೀನನ್ನು ಮಾಡ್ತಾಯಿದ್ದೀನಿ ನೋಡಿ. ಸೊ ಡೆಕೋರೇಷನ್ ಫ್ಲವರ್ ಕೂಡ ಅಲ್ಲಿ ಇಟ್ಟಿನಿ ಟಿ ವಿ ಮುಂದೆ. ಟಿ ವಿ ಕೂಡ ಕ್ಲೀನ್ ಮಾಡಿದೆ, ಟೇಬಲ್ ಕೂಡ ಒರೆಸ್ಕೊಂಡೆ ನೋಡಿ. ಇದು ನಮ್ಮ ಮನೆ ಡೊಮ್ಮೆ ಬೇಕಾ, ಇದನ್ನು ಚಿನ್ನಿ ಆಯ್ ಚಿನ್ನಿ ಚಿನ್ನಿ ಕ್ಯೂಟ್ ಬೇಕು.
ಹಾಯ್ ಫ್ರೆಂಡ್ಸ್, ಸೊ ನಿಮ್ಗೆ ಇವಾಗ ಹೆಂಗಾದರೂ ಥಂಡಿ ದಿನ ಇದು ಇದೆ ಅಲ್ವಾ, ಹಾಗಾಗಿ ನಿಮ್ಮ ಮುಖ ಕೂಡ ಡ್ರೈ ಆಗಿರ್ತದೆ, ಹಾಗೆ ಕೈ ಕೂಡ ಡ್ರೈ ಆಗಿರುತ್ತೆ. ಸೊ ಇದಕ್ಕೆಲ್ಲ ಇಲ್ಲಿದೆ ಸೊಲ್ಯೂಷನ್. ಸೊ ನಾ ಏನು ಯೂಸ್ ಮಾಡ್ತೀನಿ ಅನ್ನೋದು ನಿಮ್ಗೆ ಹೇಳ್ತೀನಿ. ಸೊ ನೋಡಿರಿ, ನಾನು ಡೇ ಟೈಮ್ನಾಗ ಏನು ಮಾಡ್ತೀನಿ, ಕೊಕೊನಟ್ ಆ್ಯಂಡ್ ಸಿ ಬಟರ್ ತಂದು ಇದು ಏನಿದೆ ಜೆಲ್ ಎಕ್ಸ್ಪ್ಲೋಟಿಂಗ್ ಬಾಡಿ ಸ್ಕ್ರಬ್ ಇದೆ. ಸೊ ಇದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಡೇ ಟೈಮ್ದಾಗ ಏನಿದೆ ಅಂದರೆ ಸ್ವಲ್ಪ ಮುಖಕ್ಕೆ ಅಪ್ಲೈ ಮಾಡಿ ಆಮೇಲೆ ಸ್ವಲ್ಪ ಹೊತ್ತು ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಬಿಟ್ಟು ನೀವು ವಾಶ್ ಮಾಡಿಕೊಂಡ್ರೆ ನಿಮ್ಮದು ಸ್ಕಿನ್ ಯಾವ ಥರ ಆಗಿರುತ್ತೆ ಅಂದರೆ ಆಯಿಲ್ ಆಯಿಲ್ ಟೈಪ್ ಆಗಿರುತ್ತೆ. ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಹಾಗಾಗಿ ನಿಮ್ಮದು ಡ್ರೈ ಸ್ಕಿನ್, ಭಾಳ ಡ್ರೈ ಸ್ಕಿನ್ ಇತ್ತಂದರೆ ಈ ಕೊಕೊನಟ್ ಆ್ಯಂಡ್ ಸಿ ಬಟರ್ ಅಂತಂದು ನೀವು ಯೂಸ್ ಮಾಡಿದ್ರೆ ಏನಾಗುತ್ತೆ, ನಿಮ್ಮ ಡ್ರೈ ಸ್ಕಿನ್ ಹೋಗಿ ಆಯಿಲ್ ಸ್ಕಿನ್ ಸ್ಕ್ರೀನ್ ಇದು ಆಯಿಲ್ ಸ್ಕಿನ್ ಬರುತ್ತೆ. ಸೊ ಇನ್ನೊಂದು ಏನಂದರೆ ನಾನು ನೈಟ್ ಟೈಮ್ ಯೂಸ್ ಮಾಡೋದು ಯಾವುದಂದರೆ, ಸೊ ಇದು ವಾಸ್ಲಿನ್, ಇದು ಎಲ್ಲರಿಗೂ ಗೊತ್ತಿದೆ, ಡೀಪ್ ಮಾಯ್ಚರ್. ಸೊ ಇದೆಲ್ಲ ಅಂದರೆ ಎಲ್ಲ ಆಲ್ಮೋಸ್ಟ್ ಎಲ್ಲರೂ ಯೂಸ್ ಮಾಡ್ತಾರೆ. ಸೊ ಇದು ನೈಟ್ ಅಪ್ಲೈ ಮಾಡಬೇಕು, ಡೇ ಟೈಮ್ದಾಗ ಅಪ್ಲೈ ಮಾಡಿದ್ರೆ ನಿಮಗೆ ಫ್ರೆಶ್ನೆಸ್ ಇರಲ್ಲ. ಸೊ ಇದು ನೈಟ್ ನೀವು ಹಚ್ಚೋದ್ರಿಂದ ನಿಮ್ಮ ಫೇಸ ಆಯಿಲ್ ಆಯಿಲ್ ಇರುತ್ತೆ. ಸೊ ಇನ್ನೊಂದಿದೆ ನನ್ನ ಹತ್ರ ಯಾಡ್ಲಿ ಅಂತದ್ದು. ಸೊ ಇದನ್ನು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಹ್ಯಾಂಡ್ಗೆ ಮತ್ತು ನೀವು ಲೆಗ್ಗಿಗೆ ಕೂಡ ಅಪ್ಲೈ ಮಾಡ್ಬೋದು. ಅದು ಕೂಡ ನೈಟ್ ಟೈಮ. ನೀವು ಡೇ ಟೈಮ್ದಾಗೂ ಯೂಸ್ ಮಾಡ್ಬೋದು. ಯಾವಾಗ ನೀವು ಔಟ್ ಸೈಡ್ ಅಂತ ಎಲ್ಲರೂ ಹೊಂಟಿದ್ರಿ ಅಂದರೆ ಅವಾಗ ಏನು ಮಾಡ್ಬೋದು, ನಿಮ್ಮ ಸ್ಕಿನ್ ಒಂದು ವೇಳೆ ನೀವು ಡ್ರೈ ಡ್ರೈ ಇತ್ತಂದರೆ ಆವಾಗ ಇದನ್ನು ಯಾವ ಥರ ಯೂಸ್ ಮಾಡ್ಬೇಕಂತ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ತಗೊಂಡು ಸೊ ನೀವು ಈ ಥರ ಅಪ್ಲೈ ಮಾಡೋದ್ರಿಂದ ನಿಮ್ಮ ಕೈ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಡ್ರೈ ಡ್ರೈ ಕೂಡ ಆಗಲ್ಲ. ಸೊ ಅದಕ್ಕಾಗಿ ನೀವು ಇದು ನೀವು ಎಲ್ಲರೇ ಹೊರಗಡೆ ಹೊಂಟಕ್ರೆ ನೀವು ಇದು ಅಪ್ಲೈ ಮಾಡ್ಬೋದು. ಹಾಗೆ ನೀವು night time seven o'clock ಅವ್ರು ಏಯ್ಟ್ ಓ ಕ್ಲಾಕ್ ಕೂಡ ನೀವು ಹೊರಗಡೆ ಹೊಂಟಿದ್ರಂದ್ರೆ ಈಗ ಸದ್ಯಕ್ಕಂತೂ ಕೋಲ್ಡ್ ಇದೆಯಲ್ವ, ಹಾಗಾಗಿ ಅವಾಗೂ ಕೂಡ ನಿಮ್ಮ ಕೈ ಏನಾಗುತ್ತೆ ಡ್ರೈ ಡ್ರೈ ಆಗುತ್ತೆ. ಸೊ ತುಂಬ ತುಂಬ ಅಂದರೆ ತುಂಬ ಅಸಹ್ಯ ಕಾಣುತ್ತೆ. ಹಾಗಾಗಿ ನೀವು ಇದನ್ನು ಯೂಸ್ ಮಾಡ್ಬೋದು ಅವಾಗ. ಸೊ ಇಷ್ಟೆಲ್ಲ ಚೆನ್ನಾಗಿ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಕೂಡ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಸೊ ಯಾರೂ ಕೂಡ ನೋಡ್ತಾ ಇಲ್ಲ, ಪ್ಲೀಸ್ ಎಲ್ಲರೂ ನೋಡಿ, ಆಮೇಲೆ ಫುಲ್ ವಿಡಿಯೋ ನೋಡಿ, ಆಮೇಲೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲರಿಗೂ ಕೂಡ ಶೇರ್ ಮಾಡಿ, ಎಲ್ಲರೂ ನೋಡಲಿ. ಹೇ ಪ್ರಭು, ಹೇ ಹರೇ ರಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದಿ, ಏ ಕ್ಯಾ ಹುವಾ, ಏ ಕ್ಯಾ ಹುವಾ. ಸೊ ಈ ಥರ ಆಗಿದೆ. ಸೊ ಪ್ಲೀಸ್ ಎಲ್ಲರೂ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಾ ಇಷ್ಟ ಆದವರು ಎಲ್ಲರೂ ಕೂಡ ಲೈಕ್ ಮಾಡ್ತೀರಿ, ಹಾಗೆ ಶೇರ್ ಕೂಡ ಮಾಡ್ತೀರಿ, ಆಮೇಲೆ ಸಬ್ಸ್ಕ್ರೈಬ್ ಕೂಡ ಮಾಡ್ತೀರಿ, ಬೆಲ್ ಐಕನ್ ಕೂಡ ಒತ್ತೀರಿ. ಪ್ಲೀಸ್ ಎಲ್ಲರೂ PremaSquare YouTube channel subscribe ಮಾಡಿ. Thank you all, bye bye.